Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Pause. Stop.
Hello friends, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ welcome, Hartley welcome. ಜಿಶೋನ tutorial part four ಮಾಡ್ತಾಯಿದ್ದೀನಿ ನಾನಿವಾಗ. ಓಕೆ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಎಲ್ಲ ಸಹಕಾರ ಹೀಗೆ ಇರಬೇಕು. ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ಇವತ್ತು ಹಿಂದಿನ ಟ್ಯುಟೋರಿಯಲಲ್ಲಿ ಆಪ್ರೇಷನ್ ಸೆಟ್ಟಿಂಗಲ್ಲಿ ಏನೇನು ಸೆಟಪ್ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೆ. ಜಸ್ಟ್ ಡಿಫಾಲ್ಟ್ ಸೆಟ್ಟಿಂಗಲ್ಲಿ customise web page element, customise standard web page element, ಅದರಲ್ಲಿ ಕ್ಯಾರೆಕ್ಟರ್ ವರ್ಡ್ ಇವೆಲ್ಲ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ತೋರಿಸಿದ್ದೆ.
Speed lock.
ಈ ಇನ್ ಇಂದಿನ ಟ್ಯುಟೋರಿಯಲಲ್ಲಿ ನಾವು ಮುಖ್ಯವಾಗಿ ಮಾಡಬೇಕಾಗಿರುವಂಥ ಸೆಟ್ಟಿಂಗ್ ಏನಂದರೆ ಟೈಪಿಂಗ್ ಸೆಟ್ಟಿಂಗು. ಆ ಟೈಪಿಂಗ್ ಸೆಟ್ಟಿಂಗ್ ಎಲ್ಲಿದೆ? ಅಡ್ವಾನ್ಸ್ ಸೆಟ್ಟಿಂಗಲ್ಲಿದೆ, ಜಿಶೋ ಒಳಗಡೆ. ಅದು ಯಾಕೆ ಬೇಕು ಅಂದರೆ ಟಾಕ್ಬ್ಯಾಕಲ್ಲಿ ನೀವು ಕೀಬೋರ್ಡ್ ಹೇಗೆ ಯೂಸ್ ಮಾಡ್ತೀರಾ ಇದರಲ್ಲೂ ಅದೇ ಥರ ಯೂಸ್ ಮಾಡಬೇಕು. ಹಾಗಾಗಿ ಸೆಟ್ಟಿಂಗ್ ಭಾಳ ಮುಖ್ಯವಾಗುತ್ತೆ. ಕೀಬೋರ್ಡ್ ಅಂದರೆ ಗೊತ್ತಿದೆ ನಿಮಗೆ, ವಾಟ್ಸಪ್ಪಲ್ಲಿ ಏನಾದ್ರು ಎಡಿಟ್ ಮಾಡುವಾಗ, ಎಲ್ಲಾದರೂ ಹೋಗಿ ಎಡಿಟ್ ಮಾಡುವಾಗ ಭಾಳ ಮುಖ್ಯವಾಗಿರುವಂಥದ್ದು ಟೈಪಿಂಗು. ಹಾಗಾಗಿ ಅದು ಹೇಗೆ ಸ ಟೈಪಿಂಗ್ ಮತ್ತು power management setting, advance setting ಒಳಗಡೆ ಟೈಪಿಂಗ್ ಸೆಟ್ಟಿಂಗ್ ಮತ್ತು ಪವರ್ ಮ್ಯಾನೇಜ್ಮೆಂಟ್ ಸೆಟ್ಟಿಂಗ್ ಇದೆರಡರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಟ್ಯುಟೋರಿಯಲ್ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ.
four oh one p m. Recording. zero percent unavailable. Main net. Screen reader. G two email nine G, T, F, operation setting.
Operation, advance setting, advance ಸೆಟ್ಟಿಂಗಲ್ಲಿ ನಾನು ಟೈಪಿಂಗ್ ಸೆಟ್ಟಿಂಗ್ ಹುಡ್ಕೊಳ್ತಾ ಹೋಗ್ತೀನಿ.
Read. Notif. Advanced settings. Advanced settings.
ಲೆಫ್ಟ್ ರೈಟ್ ಸ್ವೈಪ್ ಮಾಡ್ತೀನಿ.
Navigate up. Advanced voice assistant. O C R setting. Timer settings. Operation. Typing settings.
Typing setting ಇದರಲ್ಲಿ ನಾನು ಇದು ಮತ್ತು
Menu. Article. Auto. Schedule. Profiles. Pro. Resource manage. Backup and restore. Language setting. Power management settings.
Power management setting ಈ ಎರಡು ಆಪ್ಷನ್ಗಳನ್ನ ಈ ಪಾರ್ಟ್ ಫೋರಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನಾನು ಆದಷ್ಟು ಕಡಿಮೆನೇ ಬಳಸ್ಕೊಳ್ತಾ ಇದ್ದೀನಿ. ಐದು, ಹತ್ತು, ಏಳು ನಿಮಿಷ, ಆರು ನಿಮಿಷ ಹತ್ತರೊಳಗಡೆ ನಿಮ್ಮ ನಿಮಿಷ ಹತ್ತು ನಿಮಿಷದೊಳಗಡೆ ಮಾಡ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ನಾನು ಜೋರ ಸ್ಪೀಡಾಗಿ ಮಾತಾಡ್ತಾ ಇರೋದ್ರಿಂದ ಪ್ರೊನೌನ್ಸೇಷನ್ ಸ್ವಲ್ಪ ತಪ್ಪಾಗ್ಬೋದು, ಕ್ಷಮೆ ಇರಲಿ.
Language settings.
First typing setting ಒಳಗಡೆ ಹೋಗ್ತೀನಿ ನಾನು.
Back. Read. Pro. Schedule. Auto start. Art. Menu custom. Typing settings.
Typing setting
Typing setting. Typing. Use gestures to switch candidates while typing unchecked controls. Whether suspend browse by touch while keyboard is double tap to type unchecked. Suspend browse by touch while keyboard is shown unchecked.
ಈ ಆಪ್ಷನ್ಗಳನ್ನ ಏನೂ ಮಾಡೋಕ್ಕೆ ಹೋಗಬೇಡಿ friends.
Double speak keyboard elements as you touch them checked.
ಈ ಆಪ್ಷನ್ಗಳು ಕೂಡ ಏನೂ ಮಾಡೋಕ್ಕೆ ಹೋಗಬೇಡಿ.
Read capital letters while typing checked.
Speak example word. Read capital letters while typing checked.
Read capital letter while typing ಈ ಆಪ್ಷನ್ ಚೆಕ್ ಆಗಿರಬೇಕಾಗುತ್ತೆ. ಯಾಕಂದರೆ ಈ ಆಪ್ಷನ್ ಚೆಕ್ ಇದ್ದರೆ ಏನಾಗುತ್ತೆ ಅಂದರೆ, ನಾನು ನೆಕ್ಸ್ಟ್ ಆಪ್ಷನಲ್ಲಿ ತೋರಿಸ್ತೀನಿ.
Speak example words for letters while typing unchecked.
ಹಾಂ, ಇಲ್ಲಿ ಗೊತ್ತಾಗುತ್ತೆ ನೋಡಿ ನಿಮಗೆ.
Read, speak example words for letters while typing unchecked.
Speak example word ಅಂತ ಇದೆ ಅದರಲ್ಲಿ. ಮೀನ್ಸ್ ಎ ಟಪ್ ಮಾಡಿ ಟೈಪ್ ಮಾಡಿದ್ರೆ ಆಲ್ಫಾ, ಹೆಚ್ ಟೈ ಟಚ್ ಮಾಡಿದ್ರೆ ಹೋಟೆಲ್, ಜಿ ಟಚ್ ಮಾಡಿದ್ರೆ ಗೋ, ಈ ಥರ ಹೇಳುತ್ತೆ. ಈ ಥರ ಎಕ್ಸಾಂಪಲ್ ಬೇಕು ಅಂದರೆ
Read capital letters while typing checked. Speak example words for letters while typing unchecked.
ಈ ಎರಡು ಆಪ್ಷನ್ಗಳನ್ನ ಚೆಕ್ ಮಾಡ್ಕೋಬೇಕಾಗುತ್ತೆ ನೀವು.
Read candidates checked.
Read candidates check ಇದು ಆಪ್ಷನ್ ಏನಂದರೆ, ಉದಾಹರಣೆಗೆ ನೀವು ಕೀಬೋರ್ಡಲ್ಲಿ ಎಡಿಟ್ ಮಾಡ್ತಿರುವಾಗ ಯಾವ್ದಾದ್ರು ಸ್ಪೆಲ್ಲಿಂಗ್ ಟಚ್ ಮಾಡ್ತೀರಾ, ಎ ಬಿ ಸಿ ಅಥವಾ ಎಫ್, ಅದನ್ನು ಸ್ಪೆಲ್ಲಿಂಗ್ ಟಚ್ ಮಾಡಿದಾಗ ನಮಗೆ ಟಾಕ್ಬ್ಯಾಕ್ ರೀಡ್ ಮಾಡಬೇಕಂದ್ರೆ ಈ ಆಪ್ಷನ್ ಚೆಕ್ ಆಗಿರಬೇಕು.
Echo, read candidates checked.
Read candidates
Echo type characters checked.
ಈ ಆಪ್ಷನ್ ಕೂಡ ಚೆಕ್ ಆಗಿರಬೇಕಾಗುತ್ತೆ.
Echo type words checked.
ಈ ಆಪ್ಷನ್ ಕೂಡ ಚೆಕ್ ಆಗಿರಬೇಕಾಗುತ್ತೆ.
Speak passwords checked.
Speak password ನಿಮಗೆ ಗೊತ್ತೇ ಇದೆ. ಈ ಆಪ್ಷನ್ ಅನ್ಚೆಕ್ ಆಗಿದ್ದರೆ ನೀವೇನಾದ್ರು ಸಿಂಬಲ್ ಕೀಬೋರ್ಡ್ ತೊಗೊಂಡು ಡಿಜಿಟಲ್ಲಿ ಎಡಿಟ್ ಮಾಡ್ತಿರುವಾಗ, ನಂಬರು ಏನಾದ್ರು ಎಡಿಟ್ ಮಾಡ್ತಿರುವಾಗ ಬುಲೆಟ್ ಬುಲೆಟ್ ಅಂತ ಬರುತ್ತೆ. ಆ ಥರ ಬರಬಾರ್ದು ಅಂದರೆ ಈ ಆಪ್ಷನ್ ಚೆಕ್ ಆಗಿರಬೇಕಾಗುತ್ತೆ ಫ್ರೆಂಡ್ಸ್. ಈ ಆಪ್ಷನ್ ಮುಗೀತು. ನಾನು next power management setting ಹೋಗ್ತೀನಿ.
Advanced typing settings. Off, sketch, pro, backup and language, power, others, power management settings.
ಇದರಲ್ಲಿ ಜಾಸ್ತಿ ಸೆಟ್ಟಿಂಗ್ ಇಲ್ಲ friends.
Power man, power, power saving mode checked. It is recommended to check this option when the standby power consumption is too high.
ಇದರ ಅರ್ಥ ಏನಂದರೆ ಪವರ್ ಸೇವಿಂಗ್ ಮೋಡ್ ಇದು. ಮೀನ್ಸ್ ಬ್ಯಾಟ್ರಿ ಕನ್ ಕನ್ಸ್ಯೂಮ್ ಆಗ್ತಾಯಿದ್ರೆ ವಿಪರೀತವಾಗಿ ಈ ಆಪ್ಷನ್ ಚೆಕ್ ಮಾಡಿಕೊಂಡ್ರೆ ಸ್ವಲ್ಪ ಚಾರ್ಜ್ ಉಳಿಯುತ್ತೆ ಅಂತ ಹೇಳ್ತಾರೆ ಎಲ್ಲ users.
Prevent killing the screen reader checked. It is recommended to check this option if the screen reader is often killed by the system battery optimization mechanisms.
ನೋಡಿ ಫ್ರೆಂಡ್ಸ್, ಅದರಲ್ಲೇ ರೀಡ್ ಮಾಡ್ತಾ ಇದೆ.
Power ma- prevent killing the screen reader checked. It is recommended to check this option if the screen reader is often killed by the system battery optimization mechanisms.
ನೋಡಿ ಫ್ರೆಂಡ್ಸ್, ಅದರಲ್ಲೇ ಇದು ಬ್ಯಾಟ್ರಿ, ನಿಮ್ಮ ಬ್ಯಾಟ್ರಿ ಮತ್ತು ಜಿ ಶೋ ಪ್ಲಸ್ ಈ ಅಪ್ಲಿಕೇಶನ್ ಏನಿದೆ ನಿಮ್ಮ ಸಿಸ್ಟಮ್ನ ಕಿಲ್ಲಿಂಗ್ ಮಾಡ್ತಾಯಿದ್ರೆ ಅಥವಾ ಜಿ ಶೋ ಪ್ಲಸ್ ಪದೇ ಪದೇ ಆಫ್ ಆಗೋದು ಆನ್ ಆಗೋದು ಆಗ್ತಿದೆ ಅಂತ ಒಂದಷ್ಟು ಜನ ಯೂಸರ್ಸ್ ಹೇಳ್ತಾ ಇದ್ದೀರಾ. ಆ ಥರ ಆಗಬಾರ್ದು ಅಂದರೆ ಈ ಆಪ್ಷನ್ ಚೆಕ್ ಆಗಿರಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಟ್ಯುಟೋರಿಯಲ್ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಧನ್ಯವಾದಗಳು.
Advanced G five thirty Tapatalk Pro.
S- s- re- mute, recording, music, re- pause.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.